ಅಪ್ಪ ಮನ್ಯಾಗಿಲ್ಲ ಅಂದ್ರೆ ಶಾಲೆ ಒಳಗೆ ಇರ್ತಾನ. ಈ ಎರಡೂ ಕಡೆ ಇಲ್ಲ ಅಂದ್ರೆ ಬಳಗೇರ್ ಸರ್ ಮನ್ಯಾಗ ಇರ್ತಾನಷ್ಟ. ಈ ಮೂರೂ ಜಗ ಅಂದ್ರೆ ಅಪ್ಪಗೆ ಪಂಚಪ್ರಾಣ, ಪ್ರಪಂಚನೂ ಹೌದು. ಶಿಕ್ಷಣ, ಕಲಿಕೆ, ಮನೆ, ಮಕ್ಕಳು ಇವಂದ್ರೆ ಅಪ್ಪಗೆ ಜೀವ ಜೀವಾಳ. ತಂದೆ ಬಗ್ಗೆ ಯಾರ ಬರೆದ ಲೇಖನ ಓದಿದಾಗ ನನಗೂ ನನ್ನ ಅಪ್ಪನ ಬಗ್ಗೆ ಯಾಕೆ ಬರೀಬಾರ್ದು ಅಂತ ಅನಿಸುತ್ತೆ. ಯಾವ ನೆನಪು ಬರೀಲಿ? ಅಪ್ಪನ ಕಲಿಕೆ ಬರೀಲ, ಅವನ ನಿಷ್ಠುರ ಸ್ವಭಾವ ಬರೀಲೋ, ನ್ಯಾಯನೀತಿ ಕುರಿತು ಅವನು ಹೊಂದಿದ ನಿಲುವು ಬರೀಲೋ, ಇಲ್ಲ ಅಪ್ಪನ ಸೇವಾ ಮನೋಭಾವ ಬರೀಲ, ಅದು ಬಿಟ್ಟು ಅಪ್ಪ ಅಂದ್ರೆ ಮನೆತನ ಅನ್ನೋದನ್ನು ಬರೀಲೋ? ಹಿಂಗೆ ನನಗೆ ಭಾಳ ಸಲ ಗೊಂದಲ ಆಗಿದ್ದು ಐತಿ. ಅಪ್ಪನ ಬಗ್ಗೆ ಬರೆಯೋದು ಅಷ್ಟು ಸರಳ ಅಲ್ಲ ಬಿಡು ಅಂತ ಒಮ್ಮೆಲೆ ಮನಸ್ಸು ಹಿಂದೆ ಸರಿದಿದ್ದು ಎಷ್ಟೋ ಸಲ. ಆದ್ರೆ ನಾನು ನನ್ನ ಅಪ್ಪನ ಬಗ್ಗೆ ಬರೆಯೋದು ಅಂದ್ರೆ ಕೇವಲ ಅವನ ಪರಿಚಯ ಮಾಡಿಕೊಡೋದು ಅಷ್ಟ ಅಲ್ವಲ್ಲ ಅಂತ ಇವತ್ತು ನನ್ನ ಒಳ ಮನಸ್ಸು ಎಚ್ಚರಿಸ್ತು. ಹೌದು, ಕಳೆದು ಹೋಗುತ್ತಿರುವ ಸಂಸ್ಕೃತಿಯ ಸುಗಂಧವನ್ನು ಅಷ್ಟೇ ಅಲ್ಲ, ಒಂದು ತಲೆಮಾರಿನ ಬದುಕಿನ ಹಾಸುಹೊಕ್ಕುಗಳನ್ನು, ಜೀವನದ ಪ್ರೀತಿ ರೀತಿಯನ್ನು ನಾನು ಈ ಮೂಲಕ ಯುವ ಪೀಳಿಗೆಗೆ ಕೊಟ್ಟ ಹಂಗಾಗತ್ತಲ್ಲ ಅಂತ ಅನ್ನಿಸ್ತು. ಆ ಕಾರಣಕ್ಕೆ ಇವತ್ತು ನನ್ನೊಳಗೆ ಕೂತ್ಕೊಂಡಂಥ ಅಪ್ಪ ಅವ್ವರು ಒಮ್ಮೆಲೆ ಎದ್ದು ನಿಂತಾರ. ಅವರ ಮಾದರಿ ಬದುಕು, ಅವರು ಬದುಕಿನ ಸುತ್ತಲೂ ಹಬ್ಬಿಕೊಂಡಂಥ ಹೆಣೆದುಕೊಂಡಂಥ ಮತ್ತೊಂದಿಷ್ಟು ಜೀವನದ ವಿವಿಧ ಮಗ್ಗುಲುಗಳನ್ನು ಈ ಮೂಲಕ ಉಣಬಡಿಸಲು ನಾನು ಪ್ರಯತ್ನಿಸ್ತೇನೆ. ಆ ಜೀವನದ ವಿವಿಧ ಮಜಲುಗಳು ಓದುಗರಿಗೆ ಅಥವಾ ಕೇಳುಗರಿಗೆ ತಮ್ಮ ಮನೆಯ ಪರಿಸರ, ಹಿರಿಯರ ನೆನಪುಗಳನ್ನು ತಂದುಕೊಟ್ಟು ಅವರ ಮನಸ್ಸನ್ನು ಅರಳಿಸಿದರೆ ಸಾಕು, ನಾನು ಪಟ್ಟ ಶ್ರಮ ಸಾರ್ಥಕ, ಸಂತೃಪ್ತ ಮನಸ್ಸುಗಳಾಗುವೆ. ಮುಂದಿನ ಸರಣಿಯಿಂದ Iduve Jeevana ಈ ಮೂಲಕವೇ ನನ್ನ ಬದುಕು ಬೆಸೆದುಕೊಂಡ ಹಚ್ಚ ಹಸಿರು ಅನುಭವಗಳನ್ನು, ನೆನಪುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಪ್ರಾರಂಭಿಸುತ್ತೇನೆ. ಕಾಯುತ್ತೀರಿ ಬಂಧು ಮಿತ್ರರೇ. ನಮಸ್ಕಾರ.